ಸುರಂಗ ರೈಲ್ವೆ ಅಪಘಾತಗಳ ವೇಳೆ ರಕ್ಷಣಾ ಕಾರ್ಯಾಚರಣೆಗಳ ಕುರಿತು ಎನ್ಡಿಆರ್ ಹಾಗೂ ವಿವಿಧ ಸಂಸ್ಥೆಗಳು ಅಣುಕು ಪ್ರದರ್ಶನ ನಡೆಸಿದವು. ಬೆಂಗಳೂರಿನ ಹೆಜ್ಜಾಲದ ಭಾರತೀಯ ರೈಲ್ವೆ ವಿಪತ್ತು ನಿರ್ವಹಣೆ ಸಂಸ್ಥೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಹಲವಾರು ಸಿಬ್ಬಂದಿ ಭಾಗವಹಿಸಿ ತುರ್ತು ಸಂದರ್ಭದಲ್ಲಿ ಅನುಸರಿಸಬೇಕಾದ ಕಾರ್ಯವಿಧಾನಗಳ ಕುರಿತು ಮಾಹಿತಿ ನೀಡಿದರು. ಅಪಘಾತದ ವೇಳೆ ಗ್ಯಾಸ್ ಕಟ್ಟರ್ಗಳ ಮೂಲಕ ಜಖಂಗೊಂಡ ರೈಲು ಬೋಗಿಗಳನ್ನು ಕತ್ತರಿಸುವುದು, ಗಾಯಾಳುಗಳ ತುರ್ತು ರಕ್ಷಣೆ, ಮೃತರ ಕುಟುಂಬಗಳಿಗೆ ಮಾಹಿತಿ ರವಾನೆ ಸೇರಿದಂತೆ ಇತ್ಯಾದಿ ಮಾಹಿತಿಗಳನ್ನು ಪ್ರಾತ್ಯಕ್ಷಿಕೆಯ ಮೂಲಕ ನೀಡಲಾಯಿತು.
Persons handled one hundred forty-five per
ಸುದ್ದಿಗಾರರೊಂದಿಗೆ ನೈಋತ್ಯ ರೈಲ್ವೆ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಕೆಎನ್ ಪ್ರಾಣೇಶ್, ನೂರ ನಲವತ್ತೈದು ಪ್ರಯಾಣಿಕರನ್ನು ರಕ್ಷಿಸುವ ಅಣಕು ಕಾರ್ಯಾಚರಣೆ ನಡೆಸಲಾಯಿತು. ತುರ್ತು ಸಂದರ್ಭಗಳಲ್ಲಿ ಪ್ರಯಾಣಿಕರ ರಕ್ಷಣೆ, ಆಸ್ಪತ್ರೆಗೆ ರವಾನೆ ಇತ್ಯಾದಿ ಪ್ರಯೋಗಗಳನ್ನು ಪ್ರದರ್ಶಿಸಲಾಯಿತು ಎಂದರು.
have done very exceptionally, and as against our target of hundred, hundred forty-five, within one hour itself these tasks are completed, including roof cutting, people, rescuing people through the rope from the roofs. All these exercises are completed.
And uh,
ನೈಋತ್ಯ ರೈಲ್ವೆಯ ಸಿಎಸ್ಪಿ ಸಂದೀಪ್ ರಘುವಂಶಿ, ಅಣಕು ಪ್ರಯೋಗಗಳಿಂದ ಸಿಬ್ಬಂದಿಗಳು ಸಾಕಷ್ಟು ತರಬೇತಿ ಪಡೆಯಬೇಕು, ವಿಪತ್ತಿನ ಸಂದರ್ಭದಲ್ಲಿ ಆತ್ಮವಿಶ್ವಾಸದಿಂದ ಕೆಲಸ ನಿರ್ವಹಿಸುವುದು ಸಹಕಾರಿಯಾಗಲಿದೆ ಎಂದರು.
achieve this in real situation, nobody, I mean, you can imagine the uh, kind of pride we can have that we were able to save the life and all.